ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ದೇವರ ಹರಕೆನ ಮರೆತು ನಾನು ತುಂಬಾ ದೊಡ್ಡ ತಪ್ಪು ಮಾಡಿದ್ದೆ. ಅದು ಹೇಗೆ, ಏನು, ಎತ್ತ ಅಂತ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸ್ನೇಹಿತರೆ, ನೀವು ಯಾರೆಲ್ಲ ದೇವರ ಹರಕೆನ ಮರೆತು ಈ ರೀತಿ ಮಿಸ್ಟೇಕ್ಗಳನ್ನ ಮಾಡ್ಕೊಂಡಿದ್ರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ದೇವ್ರ ಹರಕೆ ಬಗ್ಗೆ ಹೇಳೋಣ ಅಂದ್ಕೊಂಡೆ, ಬಟ್ ತುಂಬ ಲಾಂಗ್ ಆಗುತ್ತೆ ಅಂತೇಳಿ ನಾನು ಅಲ್ಲಿಗೆ ನಿಲ್ಲಿಸಿದ್ದೆ. ದೇವರ ಹರಕೆದು ಏನಪ್ಪ ಅಂತ ಅಂದರೆ, ನಾನು ನನ್ನ ಆರಾಧ್ಯ ದೇವತೆ ಶ್ರೀ ಹುಲಿಯೂರಮ್ಮ. ಇವತ್ತು ನಾನು ಇಷ್ಟು ಚೆನ್ನಾಗಿ ಬದುಕಿದ್ದೀನಿ, ಇಷ್ಟು ಮಟ್ಟಕ್ಕೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ನಮ್ಮ ಅಮ್ಮನೇ ಕಾರಣ. ನಾವು ಹೀಗೆ ಒಂದು ಸೆವೆನ್ ಇಯರ್ಸ್ ರನ್ನಿಂಗ್ ಆಯಿತು ಮದುವೆ ಆಗಿ. ಒಂದು ಐದು ವರ್ಷ ನಾವು ಸೆಟಲ್ ಆಗೋಣ, ಅಲ್ಲಿ ತನಕ ಮಗು ಪ್ಲ್ಯಾನ್ ಏನು ಬೇಡ ಅಂತ ಯೋಚನೆ ಮಾಡಿದ್ವಿ. ಹಾಗೆ ಅದಾದಮೇಲೆ ಇನ್ನು ಕರೋನಾ ಅದು ಇದು ಎಂತೆಲ್ಲ ಬಂತು, ಸರಿ ಇದೆಲ್ಲ ಕ್ಲಿಯರ್ ಆಗಲಿ ಆಮೇಲೆ ಎಲ್ಲ ಇದು ಮಾಡೋಣ ಅಂತ ಹೇಳಿ ಸುಮ್ಮನೆ ಹಾಗೆ ಜಾಬ್ ಮಾಡ್ತಾಯಿದ್ವಿ. ಆಯಿತು, ಎಲ್ಲ ಕೂಡ ಆಯಿತು. ಇನ್ನು ಮಗು ಮಾಡ್ಕೊಳ್ಳೋ ಪ್ಲ್ಯಾನಿಗೆ ಬಂದ್ವಿ. ಅದಾದಮೇಲೆ ಪ್ರೆಗ್ನೆನ್ಸಿ ಕೂಡ ಆದೆ ನಾನು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಹೆಲ್ತ್ ಇಶ್ಯೂ ಕೂಡ ಇತ್ತು. ಅದಾದಮೇಲೆ ದೇವಸ್ಥಾನಕ್ಕೆ ಅಂತ ಹೋದ್ವಿ. ಹಿಂಗೆ ನನ್ನ ಫ್ರೆಂಡ್ ಹೇಳಿದ್ರು, ಈ ಥರ ಅಮ್ಮ ಇದೆ, ತುಂಬ ಪವರ್ಫುಲ್ ಅಮ್ಮ, ತುಂಬ ಚೆನ್ನಾಗಿ ಒಳ್ಳೇದು ಮಾಡುತ್ತೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾವು ಇನ್ನೇನೊಂದು ಅವಾಗಲಿಂದ ಕೂಡ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ. ನಮಗೆಲ್ಲ ತುಂಬಾ ಒಳ್ಳೇದು ಮಾಡಿದೆ ಅಮ್ಮ, ತುಂಬ ಕಷ್ಟಗಳನ್ನ ಬಗೆಹರಿಸಿ ಇವತ್ತು ನಮ್ಮನ್ನು ಇಷ್ಟು ಚೆನ್ನಾಗೇ ಮಡಗಿರೋದಕ್ಕೆ ನಮ್ಮ ಅಮ್ಮನೇ ಕಾರಣ ಅಂತಲೇ ಹೇಳ್ತೀನಿ. ಅದಾದಮೇಲೆ ಪ್ರೆಗ್ನೆನ್ಸಿ ಕೂಡ ಆಯಿತು. ಸರಿ ಅಮ್ಮನ ಹತ್ರ ಹೋದ್ವಿ. ಅಮ್ಮ ಹಿಂಗೆ ಆಗಿದೆ ಅಮ್ಮ, ಒಳ್ಳೇದು ಮಾಡಿ ಅಮ್ಮ ಅಂದೆ. ಸರಿ ಆಯಿತು, ಒಳ್ಳೇದು ಮಾಡ್ತೀನಿ ಅಂತ ಅಮ್ಮ ಹೇಳಿ ಕಳಿಸಿದ್ರು. ಅದಾದಮೇಲೆ ಮತ್ತೆ ಇನ್ನೂ ಒಂದು ಸ್ವಲ್ಪ ದಿನ ಬಿಟ್ಟು ಹೋದ್ವಿ. ಒಂದು ಫೈವ್ ಮಂತ್ಸ್ ಆಗಿತ್ತು, ಒಂದು ತ್ರೀ ಫೋರ್ ಮಂತ್ಸ್ ಆಗಿತ್ತು. ಆವಾಗ ಹೋಗಿ ಅಮ್ಮ ನನಗೆ ಗಂಡು ಮಗು ಬೇಕು ಅಮ್ಮ ಅಂತ ಅಂದೆ. ಅಮ್ಮ ನೀನು ಒಂದು ಹೆಣ್ಮಗು ಆಗಿ ಗಂಡು ಮಗು ಕೇಳ್ತೀಯ ಮಗಳೇ ಅಂತ ಅಂತು. ಇಲ್ಲಮ್ಮ, ಈಗ ನಾನಿರೋ ಪರಿಸ್ಥಿತಿಗೆ ನನಗೆ ಗಂಡು ಮಗುನೇ ಬೇಕು ಅಮ್ಮ ಅಂತ ಅಂತ ಅಂದೆ. ಸರಿ ಆಯಿತು, ನಿನ್ನ ನಂಬಿಕೆಗೆ ನಾನು ಹ್ಞೂ ಅನ್ನಬೇಕು ಅಷ್ಟೇ ಅಂತ ಹೇಳಿ ಅಮ್ಮ ಖಂಡಿತವಾಗ್ಲೂ ಇದೇ ಆಗುತ್ತೆ ಅಂತ ನನಗೇನು ಹೇಳಿರಲಿಲ್ಲ. ಸರಿ ಆಯಿತು, ನಿನ್ನ ನಂಬಿಕೆನ ನಾನು ಯಾಕೆ ಸುಳ್ಳು ಮಾಡಲಿ ಅಂತ ಹೇಳಿ ಕಳಿಸಿತ್ತು. ಅದಾದಮೇಲೆ ಹೀಗೆ ಪ್ರೆಗ್ನೆನ್ಸಿ ಜರ್ನಿ ಮುಂದುವರಿತು ಚೆನ್ನಾಗೆ. ಅದಾದಮೇಲೆ ಪಾಪು ಕೂಡ ಅಷ್ಟೇ, ನನಗೆ ಗಂಡು ಮಗುನೇ ಹುಡ್ತು. ನಾವು ತುಂಬಾ ಖುಷಿಪಟ್ವಿ. ಎಷ್ಟು ಖುಷಿಪಟ್ವಿ ಅಂದರೆ, ಅಷ್ಟು ಖುಷಿ ಆಯಿತು ನಮಗೆ. ಒಂದು ಒಂದು ಆ್ಯಕ್ಚುಲಿ ನಾವು ಏನು ಬೇಕು ಅಂತ ಬಯಸಿರ್ತೀವಿ, ಅದು ಆ ಟೈಮ್ಗೆ ಸಿಕ್ಕಿದಾಗ ಆಗೋ ಖುಷಿನೇ ಬೇರೆ. ಏನು ಹೇಳ್ತೀರಾ ಸ್ನೇಹಿತರೆ ಅಲ್ವಾ? ಹಾಗೆ ನಮಗೂ ಕೂಡ ಗಂಡು ಮಗು ಆಯಿತು, ಅದಾದಮೇಲೆ ಮಗು ದೊಡ್ಡದಾಯಿತು, ಮತ್ತು ಹಿಂಗೆ ಬರ್ತಡೇ ಇದೆಲ್ಲ ಆಯಿತು. ನಾನು ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದೆ, ಏನಂತ, ನನಗೆ ಗಂಡು ಮಗುನೇ ಆದರೆ ಅಮ್ಮ ನಿನಗೆ ಸೀರೆ ಉಡಿಸಿ ಮತ್ತು ಮಡ್ಲಕ್ಕಿ ಕೊಟ್ಟು ಅದಾದಮೇಲೆ ಒಂದು ಮರಿನ ತಂದು ಒಪ್ಪಿಸ್ತೀನಿ ಅಮ್ಮ ಅಂತ ನಾನು ಹರಕೆ ಮಾಡ್ಕೊಂಡಿದ್ದೆ. ಅದನ್ನು ನಾನೇನು ಮಾಡಿದೆ, ಈ ಬರ್ತಡೇ ಎಲ್ಲ ಆಯಿತು, ಮಗಿಗೆ ಅವರು ರಾಜು ಮನೆಯವರು ಏನು ಮಾಡಿದ್ರು, ರಾಜು ಅಪ್ಪ ಅಮ್ಮ ಆಗಿರ್ಬೋದು ಮತ್ತು ತಿರ್ಗಾ ನಮ್ಮ ರಾಜು ಆಗಿರ್ಬೋದು, ನಮ್ಮನೆ ದೇವ್ರಿಗೆ ಫಸ್ಟು ಮುಡಿ ಕೊಡಬೇಕು ಅಂತ ಹೇಳಿದ್ರು. ಇಲ್ಲೇ ನಾನು ಮಾಡಿದ ಮಿಸ್ಟೇಕು, ಯಾಕಂದರೆ ಅಮ್ಮ ನನಗೆಲ್ಲ ಕೊಟ್ಟಿರೋದು, ನಾವು ಅಮ್ಮನ್ನ ಬಿಟ್ಟು ಮಾಡಬಾರ್ದಾಗಿತ್ತು. ನಾವೇನು ಮಾಡಿದ್ವಿ, ಸರಿ ಅಂತ ಹೇಳಿ ಅವನಿಗೆ ಒಂದು ಒಂಬತ್ತು ತಿಂಗಳಿಗೆ ಮುಡಿ ಕೊಡಬೇಕಾಗಿತ್ತು. ಆವಾಗ ಊರ ಹಬ್ಬ ಬಿದ್ದಿರೋದ್ರಿಂದ ಆವಾಗ ಅವನಿಗೆ ಮುಡಿ ಕೊಡೋಕ್ಕಾಗಿರಲಿಲ್ಲ. ಅದಾದಮೇಲೆ ಇನ್ನು ಬರ್ತಡೇ ಬಂತು, ಹನ್ನೊಂದು ತಿಂಗ್ಳಿಗೆ ಮುಡಿ ಕೊಡಬೇಕಾಗಿತ್ತು. ಈ ಥರ ಹಿಂಗಾಗೋಗ್ಬಿಟ್ಟು ನಾವೇನು ಮಾಡಿದ್ವಿ, ಬರ್ತಡೇ ಮುಗಿಸ್ಕೊಂಡು ಮುಡಿ ಕೊಡ್ಸ್ ಕೊಟ್ಬಿಡೋಣ ಅಂತ ಹೇಳಿ ಹೋಗಿ ಮುಡಿ ತೆಗ್ಸ್ಕೊಂಡು ಬಂದ್ಬಿಟ್ವಿ. ಮೊದಲೇ ಹುಷಾರಿಲ್ಲ, ತುಂಬ ಹುಷಾರಿಲ್ಲದೆ ಆಗ್ಬಿಟ್ಟಿತ್ತೆ ನಮಗೆ ಅವಾಗ ಆ ಟೈಮಲ್ಲಿ. ಇದು ಒಂದು ಅಮ್ಮನ ಹರಕೆ ಕೂಡ ತೀರಿಸಿಲ್ಲದೆ ಇರೋದ್ರಿಂದ ಅಮ್ಮಂದು ಸೂಕ್ಷ್ಮೆ ಕೂಡ ನಮ್ಮ ಮೇಲಿತ್ತು. ಹಿಂಗೆ ಹರಕೆ ಕೊಟ್ಟು ಹರಕೆ ತೀರಿಸಿಲ್ಲ, ಇವ್ರಿಗೆಲ್ಲ ಬಗೆ ಹರಿಸ್ಕೊಟ್ಟಿದ್ದೀನಿ, ಅವ್ರಿಗೆ ಇಷ್ಟಾರ್ಥ ನೆರವೇರಿಸಿದ್ದೀನಿ, ನನ್ನನ್ನೇ ಮರ್ತ್ಬಿಟ್ಟಿದ್ದೀರಲ್ಲ ಈ ಖುಷೀಲಿ ಅಂತ ಹೇಳಿ ಅಮ್ಮಂದು ಸೂಕ್ಷ್ಮೆ ಕೂಡ ಇತ್ತು. ಆಮೇಲೆ ಹಿಂಗೆ ಹುಷಾರು ಜಾಸ್ತಿ ತಪ್ಪಿಟ್ಟಿದ್ನಲ್ವ, ಹಾಗೆ ಅಮ್ಮನ ಹತ್ರ ಹೋದೆ ನಾನು. ರಾಜರ ಮನೆ ದೇವ್ರಿಗೆಲ್ಲ ಹೋಗಿ ಮುಡಿ ಕೊಟ್ಕೊಂಡು ಬಂದ್ಬಿಟ್ವಿ, ಎಲ್ಲ ಆಯಿತು. ಇನ್ನೂ ಸ್ವಲ್ಪ ನನಗೆ ಹಾಗೆ ಹೆಲ್ತ್ ಕಂಡೀಷನ್ ಸರಿ ಇರಲಿಲ್ಲ, ಸ್ವಲ್ಪ ಹುಷಾರು ತಪ್ತಾನೆ ಇದ್ದೆ, ಆಗಲೂ ಕೂಡ ಸ್ವಲ್ಪ ಸ್ವಲ್ಪ ಹುಷಾರು ತಪ್ತಾನೆ ಇದ್ದೆ. ಸರಿ ಅಂದ್ಬಿಟ್ಟು ಒಂದು ಸಾರಿ ಇಲ್ಲ ಅಮ್ಮನ ಹತ್ರಕ್ಕೆ ಹೋಗಿ ಕೇಳಿಕೊಂಡೇ ಬಂದ್ಬಿಡೋಣ, ಏಕಮ್ಮ ನನಗೆ ಹಿಂಗೆ ಆರೋಗ್ಯನೇ ಸರಿ ಇಲ್ವಲ್ಲ ಏನಾಯಿತು ಅಂತ ಕೇಳೋಕೆ ಹೋಗ್ತೀನಿ. ಕೇಳಿದ್ರೆ ಅಮ್ಮ ಅಲ್ಲಿ ನಾನು ನಿಮಗೆ ಎಲ್ಲ ಕೇಳಿದ್ನೆಲ್ಲ ಕೊಟ್ಟಿರೋದು ನಾನು, ನನ್ನ ಮನೆಗೆ ಇಂಥದ್ದೊಂದು ಬೆಳೆ ಅದು ಏನಂತಾರೆ ಸುಳಿ ಬೇಕು ಅಂತ ಕೇಳಿದೆ, ಸರಿ ಅಂದ್ಬಿಟ್ಟು ನಾನು ಎಲ್ಲ ನಿಮಗೆ ಒಳ್ಳೇದು ಮಾಡಿದ್ದೀನಿ, ನಾನು ಕೊಟ್ಟಿರೋ ಫಲನ ಹೋಗಿ ನಿಮ್ಮ ಗಂಡನ ಮನೆ ದೇವರು ಮತ್ತು ಶಿವಪೂಜೆ ಅದು ಇದು ಅಂತ ಹೋಗಿ ಬೇರೆ ಕಡೆ ಮುಡಿ ತೆಗ್ಸ್ಕೊಂಡು ಬಂದಿದ್ದೀರಾ ಅಂತ ಅಮ್ಮ ಕೋಪ ಮಾಡ್ಕೊಬಿಡ್ತು ನಮ್ಮ ನಮ್ಮ ಮೇಲೆ. ತುಂಬ ಕೋಪ ಮಾಡ್ಕೊಂಡಿತ್ತು ಅಮ್ಮ. ಯಾಕಂದರೆ ಅಮ್ಮ ಕೊಟ್ಟಿರೋದು ಪ್ರತಿಯೊಂದು ಅಮ್ಮನೇ ನಮಗೆಲ್ಲನೂ ಚೆನ್ನಾಗೇ ಈ ರೀತಿಯೇ ಆಗಬೇಕು ಆ ರೀತಿಯೇ ಆಗಬೇಕಂತ ಕೇಳಿದ್ದಕ್ಕೆಲ್ಲ ಹ್ಞೂ ಸರಿ ಆಯಿತು ಹ್ಞೂ ಸರಿ ಆಯಿತು ಅಂತ ಅಮ್ಮನೇ ನಮಗೆಲ್ಲ ಕೊಟ್ಟಿರಬೇಕಾದ್ರೆ ನಾವೇನು ಮಾಡಿದ್ವಿ, ರಾಜವರ ಅಪ್ಪನ ಮನೆ ದೇವ್ರಿಗೆ ಹೋಗಿ ಮಗುದು ಮುಡಿ ತೆಗ್ಸ್ಕೊ ಬಂದ್ಬಿಟ್ವಿ.
ಸರಿ ಆಯ್ತಮ್ಮ, ತಪ್ಪಾಯ್ತಮ್ಮ, ಕ್ಷಮಿಸಮ್ಮ, ಆಯಿತು, ಸರಿ ಆಯಿತು, ನೀವು ಹರಕೆ ಫಸ್ಟು ತೀರಿಸ್ರಿ ಅಂತ ಅಂತು. ಸರಿ, ಇನ್ನು ಹದಿನೈದು ದಿವಸದ ಇನ್ನೊಂದು ಸ್ವಲ್ಪ ದಿನದಲ್ಲೇ ಹರಕೆ ತೀರಿಸ್ಬಿಡೋಣ, ಯಾಕಂದರೆ ನಾನು ಹುಷಾರಾಗ್ತಾ ಇಲ್ಲ. ಮತ್ತು ಇನ್ನೂ ಒಂದು ಕಡೆ ಹೋಗಿ ಕೇಳಿದಾಗ, ಇಲ್ಲ ದೇವ್ರ ಹರಕೆ ಕೂಡ ಇದೆ, ನೀವು ಬೇಗ ತೀರಿಸಲೇಬೇಕು, ಇಲ್ಲಾಂದರೆ ಇದೇ ಥರ ಆರೋಗ್ಯ ಸಮಸ್ಯೆ ಇರುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಆಗ ಮರಿ ತಗೊಂಡು ಮತ್ತು ಏನೇನು ಒಪ್ಪಿಸ್ಬೇಕಾಗಿತ್ತು ಅಮ್ಮನಿಗೆ ಅದೆಲ್ಲ ತಗೊಂಡು ಹೋದ್ವಿ. ಮರಿನೂ ಅಷ್ಟೇ ಚೆನ್ನಾಗಿರೋ ಮರಿನೇ ತಗೊಂಡೋದ್ವಿ. ಆಮೇಲೆ ಎಲ್ಲ ಹೋಗಿ ಸೀರೆ, ಬಳೆ ಮತ್ತು ಮಡ್ಲಕ್ಕಿ ಅಮ್ಮನಿಗೆ ಏನು ಕೊಡಬೇಕಾಗಿತ್ತು ಅದನ್ನೆಲ್ಲ ಕೊಟ್ಟು ಅಲ್ಲೇ ಮರಿ ಒಪ್ಸೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಆಯಿತು. ಮರಿ ತಂದು ಆಚೆ ನಿಲ್ಲಿಸ್ಕೊತಾ ಇದ್ದೀವಿ. ಮರಿ ಒಪ್ತಾನೇ ಇಲ್ಲ. ಇದು ಆ್ಯಕ್ಚುಲಿ ಸುಮಾರು ಜನಕ್ಕೆ ಗೊತ್ತಿಲ್ಲ, ದೇವರು ಅನ್ನೋದು ಕೆಲವ್ರಿಗೆ ನಂಬಿಕೆ ಇರಲ್ಲ. ನಂಬಿಕೆ ಇರೋರಿಗೆ ದಯವಿಟ್ಟು ಚೆನ್ನಾಗಿ ಅರ್ಥ ಆಗುತ್ತೆ. ನಂಬಿಕೆ ಇಲ್ಲದೆ ಇರೋರು ಸ್ಕಿಪ್ ಮಾಡಿಬಿಡಿ. ನಿಮ್ಗೆ ಇಷ್ಟ ಆಗಿಲ್ಲ ಇದು, ಈ ಕಂಟೆಂಟ್ ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡಿಬಿಡಿ. ಬಟ್ ದೇವರಲ್ಲಿ ನಂಬಿಕೆ ಇರೋರ್ಗೆ ಮಾತ್ರ ಖಂಡಿತ ಈ ಅನುಭವ ಆಗಿರುತ್ತೆ. ಅವರು ಇದೇ ಥರ ಕಷ್ಟಗಳನ್ನ ಅನುಭವಿಸಿರ್ತಾರೆ. ಸರಿ ಅಂತ ಹೇಳಿ ಮರಿ ಎಲ್ಲ ಪೂಜೆ ಎಲ್ಲ ಆಯಿತು. ಮರಿ ತಂದು ಆಚೆ ತೀರ್ಥ ಹಾಕೋಕ್ಕೆ ಪೂಜಾರಪ್ಪ ಅವರು ಕೂಡ ಬಂದಿದ್ದಾರೆ. ಮರಿ ಒಪ್ತಾ ಇಲ್ಲ. ಏನು ಮಾಡಿದ್ರೂ ಮರಿ ಒಪ್ತಾ ಇಲ್ಲ, ಏನು ಮಾಡಿದ್ರೂ ಮರಿ ಒಪ್ತಾ ಇಲ್ಲ. ಇನ್ನೂ ಏನೋ ಒಂದು ಕೊರತೆ ಇದೆ, ಏನೋ ಹರಕೆ ಮಾಡ್ಕೊಂಡಿದ್ದೀರಾ ನೀವು, ಅದಕ್ಕೆ ಮರಿ ಒಪ್ತಾ ಇಲ್ಲ, ಏನು ಗ್ಯಾಪ್ನಿಸ್ಕೊಳ್ಳಿ ಗ್ಯಾಪ್ನಿಸ್ಕೊಳ್ಳಿ ಅಂತವ್ರೆ. ನಾವು ಏನು ಗ್ಯಾಪ್ನಿಸ್ಕೊಂಡ್ರು ಏನು ಅಂತ ಅರ್ಥ ಆಗ್ತಾ ಇಲ್ಲ, ಏನು ಅಂತ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಸರಿ ಮುಡಿ ಕೊಟ್ಟಿಲ್ಲ ಅಮ್ಮ, ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಕೂದಲು ಬಂದ ತಕ್ಷಣ ಕರ್ಕೊಬಂದು ನನ್ನ ಮಗನ ಮುಡಿ ಕೊಡಿಸ್ತೀನಿ ಅಮ್ಮ, ತಪ್ಪಾಯಿತು ಅಮ್ಮ, ಒಪ್ಕೊ ಅಮ್ಮ, ಕ್ಷಮಿಸಮ್ಮ ನಮ್ಮನ್ನು ಅಂತ ಹೇಳಿ ಕೈ ಮುಗಿದ ಮೇಲೆ ಅಮ್ಮ ತಲೆ ಒದರುತ್ತು, ಮರಿ ತಲೆ ಒದರುತ್ತು. ಸರಿ ಅಂದ್ಬಿಟ್ಟು ನಾವು ಅಷ್ಟೇ ಅಲ್ಲೇನು ಯಾವುದೇ ರೀತಿ ಅಡುಗೆ ಊಟ ಏನು ಮಾಡಿಸಿಲ್ಲ, ಅಲ್ಲೇ ಒಪ್ಪಿಸ್ಬಿಟ್ಟು ಪೂಜಾರಪ್ಪರಿಗೆ ಕೊಟ್ಬಿಟ್ಟು ಬಂದ್ಬಿಟ್ವಿ. ಆಮೇಲೆ ದೇವ್ರ ಅಮ್ಮ ಬರುತ್ತೆ ಅಲ್ಲೂ ಕೂಡ. ಅದಾದಮೇಲೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಹೋಗಿ ಕುತ್ಕೊಂಡು ಕೇಳಿದ್ವಿ, ಏನಮ್ಮ ಯಾಕಮ್ಮ ಒಪ್ಕೊಂಡಿಲ್ಲ, ಏನಾಯ್ತಮ್ಮ ತಪ್ಪು ಅಂತ ಅಂದಾಗ, ನೀವು ಹಿಂಗೆ ನನಗೆ ಮುಡಿ, ನನ್ನ ನಾನು ಕೊಟ್ಟಿರೋ ಮನೆಗೆ ಬೆಳಕನ್ನು ನನಗೆ ಮುಡಿ ಕೊಡ್ತೀರಾ ನೀವು, ಬೇರೆ ದೇವ್ರುಗಳಿಗೆಲ್ಲ ಮುಡಿ ಕೊಟ್ಟಿದ್ದೀರಲ್ಲ, ನಾನೆಲ್ಲ ನಿಮಗೆ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಿ ಕೊಟ್ಟಿದ್ದೀನಿ, ನನ್ನನ್ನೇ ಮರೆತ್ಬಿಟ್ರಲ್ಲ ನೀವು, ನಿಮ್ಮ ಖುಷಿಲೇ ಮುಳುಗೋಗ್ಬಿಟ್ರಲ್ಲ ನೀವು ಅಂತ ಅಂತು. ಇಲ್ಲ ಅಮ್ಮ, ಸರಿ ಆಯ್ತಮ್ಮ, ನೆಕ್ಸ್ಟ್ ಟೈಮು ಪಾಪುಗೆ ಒಂದು ಸ್ವಲ್ಪ ಕೂದಲು ಬಂದ ತಕ್ಷಣ ಕರ್ಕೊಬಂದು ಮುಡಿ ಕೊಡ್ತೀನಿ ಅಮ್ಮ ಅಂತ ಹೇಳಿ ಕೈ ಮುಕ್ಕೊಂಡು, ಸರಿ ಅಮ್ಮ, ನನ್ನ ರಾಜು ಕೇಳಿದ್ರು, ಆಶನ್ಗೆ ಬೇಗ ಹುಷಾರು ಮಾಡಿಕೊಡಮ್ಮ, ಇನ್ನೂ ಕಾಲು ಕೈಯೆಲ್ಲ ನಡುಗ್ತಾನೆ ಇದೆ ಅವಳಿಗೆ, ಹುಷಾರು ಮಾಡಿಕೊಡಮ್ಮ ಅಂತ ಕೇಳಿದಾಗ ಸರಿ ಆಯಿತು, ನಾನು ವಾಪಸ್ ತಗೊತೀನಿ ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ಅಲ್ಲಿಂದ ಎಲ್ಲ ಹರಕೆ ಎಲ್ಲ ತೀರಿಸಿ ಪೂಜೆ ಎಲ್ಲ ಮಾಡಿಸ್ಕೊಬಂದಾದಮೇಲೆ ನಾನು ಸೂಪರ್ ಡೂಪರಾಗೆ ರೆಡಿ ಆಗಿಬಿಟ್ಟೆ. ತುಂಬ ಚೆನ್ನಾಗೇ ರೆಡಿ ಆದೆ, ಖುಷಿ ಆದೆ. ಈ ಥರ ತುಂಬ ದೇವರ ಹರಕೆಗಳನ್ನ ಮರೆತು ಎಷ್ಟೋ ಜನ ತಪ್ಪು ಮಾಡ್ತಾರೆ. ದೇವರ ಹರಕೆಗಳು ಕೂಡ ಅಷ್ಟೇ ಮಾಡ್ಕೊಳ್ಳೋದು ಸುಲಭ, ತೀರಿಸ್ಬೇಕು. ತೀರಿಸಿಲ್ಲ ಅಂದರೆ ತುಂಬ ಕಷ್ಟಗಳು ಬರ್ತವೆ. ಅದಕ್ಕೆ ಸ್ನೇಹಿತರೆ, ನಾವು ಹೇಳೋದು ದೇವ್ರ ಹರಕೆ ಮಾಡ್ಕೊಬಿಡ್ತೀವಿ, ಬಟ್ ಕೆಲವೊಂದು ಸರಿ ಮರ್ತು ಬಿಟ್ಟಿರ್ತೀವಿ. ಅದು ಮೇನ್ ಮಾಡೋ ತಪ್ಪು. ನಾವು ನಾನು ಯೋಚನೆ ಮಾಡಿರೋ ಪ್ರಕಾರ ಯಾವ್ದಾರ ದೇವ್ರ ಹರಕೆ ಮಾಡ್ಕೊತೀವ, ಇಂಥದ್ದೊಂದು ಬುಕ್ಕಲ್ಲಿ ಬರ್ಕೋಬೇಕು, ಈ ಥರ ಹರಕೆ ಮಾಡ್ಕೊಂಡಿದ್ದೀವಿ, ಈ ಥರ ಹರಕೆ ತೀರಿಸ್ಬೇಕು ಅಂತ. ಇಲ್ಲಾಂದರೆ ಮರ್ತೋಗ್ಬಿಡ್ತೀವಿ ನಾವು. ಆಮೇಲೆ ಈ ಥರ ಪ್ರಾಬ್ಲಮ್ಗಳಾಯ್ತವೆ. ಆಮೇಲೆ ಹಿಂಗಾಗಿ ಎಲ್ಲ ದೇವ್ರ ಹರಕೆ ಎಲ್ಲ ತೀರಿಸ್ಕೊಂಡು ಬಂದಾದಮೇಲೆ ನಮ್ಮ ಪಾಪುನ ನಾನೇ ಕರ್ಕೊಂಡೋಗಿ, ರಾಜು ಬರೋಕ್ಕಾಗಲಿಲ್ಲ, ನಾನೇ ಕರ್ಕೊಂಡೋಗಿ ಅಲ್ಲೇ ಪಾಪುಗೆ ಮುಡಿ ತೆಗೆಸಿ ಸ್ನಾನ ಮಾಡಿಸಿ, ಅಲ್ಲೇ ಅಮ್ಮನ ಕೈ ಪೂಜೆ ಪೂಜಾರಪ್ಪ ಅವ್ರ ಕೈಲಿ ಅಲ್ಲೇ ಕುಂಕುಮ ಇಟ್ಟಿಸಿ ಪೂಜೆ ಮಾಡಿಸ್ಕೊಂಡು ಬಂದೆ. ಹೀಗಾಯಿತು ಸ್ನೇಹಿತರೆ, ದೇವ್ರ ಹರಕೆ ಕೂಡ ತುಂಬಾ ಇಂಪಾರ್ಟೆಂಟು. ದೇವರ ಆಶೀರ್ವಾದ ಅಂತೂ, ಅಮ್ಮನ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಈಗೂ ಕೂಡ ಅಷ್ಟೇ ಇದೆ. ತುಂಬ ಚೆನ್ನಾಗಿ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಬರ್ತೈತೆ ಅಮ್ಮ. ತುಂಬ ಒಳ್ಳೇದು ಮಾಡೈತೆ ನಮಗೂ ಕೂಡ. ಅಮ್ಮನ ಬಗ್ಗೆ ಹೇಳೋಕ್ಕೆ ಇನ್ನೂ ತುಂಬಾ ಇದೆ, ಆದರೆ ನಾನು ಚಿಕ್ಕದಾಗಿ ಹೇಳಿದ್ದೀನಿ ಅಷ್ಟೇ. ಹರಕೆನ ನೀವು ಅಷ್ಟೇ ದಯವಿಟ್ಟು ಯಾರಾದರೂ ಹರಕೆ ಮಾಡ್ಕೊಂಡಿದ್ರ ನೀವು ಕೂಡ ಅಷ್ಟೇ ಮರಿಬೇಡ್ರಿ. ಮರ್ತೋಗೋ ಅಂತ ಇದ್ದರೆ ಸ್ವಲ್ಪ ನೀವು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಈಗ ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ, ಇಲ್ಲ ಅಂದರೆ ಮರ್ತೋಗ್ಬಿಡ್ತೀನಿ ನಾನು. ಇದಾಗಿತ್ತು ಸ್ನೇಹಿತರೆ ದೇವರ ಹರಕೆಯ ಒಂದು ಕತೆ. ತುಂಬ ಪವರ್ಫುಲ್ ದೇವರು ನಮ್ಮ ಹುಲಿಯೂರಮ್ಮ, ತುಂಬಾ ತುಂಬಾ ಪವರ್ಫುಲ್ ದೇವರು. ಓಂ ಶ್ರೀ ಹುಲಿಯೂರಮ್ಮ, ನಮ್ಮನ್ನು ಇದೇ ರೀತಿ ಕಾಪಾಡಮ್ಮ ಅಂತ ಕೇಳ್ಕೊತೀನಿ ಅಮ್ಮ. ಎಲ್ರಿಗೂ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. Thank you so much ಸ್ನೇಹಿತರೆ, ನನಗೆ ತುಂಬಾ ಸಪೋರ್ಟ್ ಮಾಡ್ಕೊ ಬರ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನೀವು ಮಾಡ್ತಕ್ಕಂಥ ಒಂದು ಸಬ್ಸ್ಕ್ರೈಬು ನಮ್ಮನ್ನು ತುಂಬಾ ಮೋಟಿವೇಶನ್ ಆಗಿ ಬೆಳೆಸುತ್ತೆ. ತುಂಬ ಇನ್ನೂ ವೀಡಿಯೋಸ್ ಮಾಡಬೇಕು ಅಂತ ನಮಗೂ ಆಸೆ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.